ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ರಾ? ನಾನು ಕೂಡ ಚೆನ್ನಾಗೇ ಇದ್ದೀನಿ. ಇನ್ನು ಇವತ್ತು ದೇವಸ್ಥಾನಗಳಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಎಲ್ಲ ಕೆಲಸ ಮುಗಿಸಿ ಹೊರಟಿದ್ದಾಯಿತು. ವಾತಾವರಣ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಹೀಗೆ ಮಾತಾಡಿಕೊಂಡು ನಾವು ಮೊದಲಿಗೆ ಬಂದಿದ್ದು ಉಜ್ಜಿನಿಗೆ. ಸೊ ಉಜ್ಜಿನಿ ಪ್ರಸಿದ್ಧ ಆಗಿರೋದೇ ಈ ಪ್ರಾಚೀನ ಕಾಲದಲ್ಲಿರ್ತಕ್ಕಂಥ ಮರುಳಸಿದ್ದೇಶ್ವರ ದೇವಸ್ಥಾನದಿಂದ. ಹಾಗಾಗಿ ನಾವಿವತ್ತು ಕೂಡ ಆ ದೇವಸ್ಥಾನ ನೋಡೋಣ ಅಂತ ಹೇಳಿ ಬಂದಿದ್ದು. ಅವಾಗಿವಾಗ ಬರ್ತಾ ಇರ್ತೀವಿ. ಅಲ್ಲಿ ತುಂಬ ದಿನ ಆಗಿತ್ತು ದೇವಸ್ಥಾನಕ್ಕೆ ಬಂದಿರಲಿಲ್ಲ. ದೇವಸ್ಥಾನ ಉಜ್ಜಿನಿಯ ಒಳಗಡೆ ಇದೆ, ಅಂದರೆ ಉಜ್ಜಿನಿ ದೇವಸ್ಥಾನ ಇರೋದು ಊರೊಳಗಡೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನೋಡ್ಬೋದು, ಇದು ಉಜ್ಜಿನಿ ದೇವಸ್ಥಾನ. ಇದನ್ನು ಉಜ್ಜಿನಿ ಮಠ ಅಂತಲೇ ಕರೀತಾರೆ. ಇದು ವೀರಶೈವ ಲಿಂಗಾಯತ ಧರ್ಮದಲ್ಲಿ 5 ಪೀಠಗಳು ಇದಾವೆ ಅಲ್ವಾ, ಅದರಲ್ಲಿ ಒಂದು ಪೀಠ ಈ ಉಜ್ಜಿನಿ ಪೀಠ. ಇದಕ್ಕೆ ಸದ್ಧರ್ಮ ಸಿಂಹಾಸನ ಪೀಠ ಅಂತಲೂ ಕೂಡ ಕರೀತಾರೆ. ಇಲ್ಲಿ ಒಳಗಡೆ ಹೋದ್ವಿ. ಇಲ್ಲಿ ಒಂದು ನುಡಿ ಇದೆ, ಏನಂದರೆ ಹಂಪಿಯ ಹೊರನೋಟ ಚಂದ, ಉಜ್ಜಿನಿಯ ಮಠದ ಒಳನೋಟ ಚಂದ ಅಂತ. ನನಗೂ ಕೂಡ ನಿಜನೇ ಅನ್ನಿಸ್ತು. ಯಾಕಂದರೆ ಇಲ್ಲಿ ಹೊರಗಡೆ ನೋಡೋದಕ್ಕಿಂತ ಒಳಗಡೆ ಹೋಗಿ ನೋಡಿದ್ರೇ ಆ ಒಂದು ವಾಸ್ತುಶಿಲ್ಪ ನಮಗೆ ಗೊತ್ತಾಗುತ್ತೆ. ಯಾವ ರೀತಿ ಅಂತಂದರೆ ಕಂಬಗಳಿದೆ ಅಲ್ಲಿ, ಆ ಕೆತ್ತನೆಗಳಿಂದನೇ ಫೇಮಸ್ ಆಗಿದೆ ಅನಿಸುತ್ತೆ. ತುಂಬಾ ಒಳ್ಳೊಳ್ಳೆ ವಾಸ್ತುಶಿಲ್ಪಗಳು ಇದೆ ಒಳಗಡೆ ಹೋದ ತಕ್ಷಣವೇ. ಹಾಗಾಗಿ ನಾವು ಒಳಗಡೆ ಹೋದ್ವಿ. ಇನ್ನು ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇತ್ತು. ನಾವು ಒಳಗೋಗಿ ಇದನ್ನೆಲ್ಲ ಆಮೇಲೆ ಅಲ್ಲಿ ನೋಡಿದೆ, ವೀಡಿಯೋ ಮಾಡೋಗಿಲ್ಲ ಅಂತ ಇತ್ತು, ಹಾಗಾಗಿ ನಾನು ಸ್ಟಾಪ್ ಮಾಡಿಬಿಟ್ಟೆ. ಇನ್ನು ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಈಗ ಜಾತ್ರೆ ನಡೆದು ಸ್ವಲ್ಪ ದಿನ ಹಿಂದೆ ಜಾತ್ರೆ ಆಗಿತ್ತು. ಜಾತ್ರೆ ಇಲ್ಲಿ ಏನು ವಿಶೇಷ ಇನ್ನೊಂದು ಅಂತಂದರೆ, ಇಲ್ಲಿ ಗರ್ಭಗುಡಿಯ ಮೇಲ್ಭಾಗದಲ್ಲಿರ್ತಕ್ಕಂಥ ಒಂದು ಶಿಖರನ ನೀವು ನೋಡ್ಬೋದು. ಆ ಶಿಖರಕ್ಕೆ ಪ್ರತಿ ಜಾತ್ರೆ ಆದ ನೆಕ್ಸ್ಟ್ ದಿನ ಆ ಗರ್ಭಗುಡಿಗೆ ತೈಲಾಭಿಷೇಕ ಮಾಡ್ತಾರೆ. ಅದನ್ನು ಜನಸಾಗರ ತುಂಬಿರುತ್ತೆ ಅವಾಗ, ಅದು ನೋಡೋದೇ ಒಂಥರ ಚಂದ. ಇನ್ನು ಇಲ್ಲಿ ಮಾರ್ನಿಂಗೇ ಆಗಿರೋದ್ರಿಂದ ಯಾರೂ ಜಾಸ್ತಿ ಜನ ಇರಲಿಲ್ಲ. ನಾವು ಕೂಡ ಸ್ವಲ್ಪ ಹೊತ್ತು ಅಲ್ಲಿ ಇಲ್ಲಿ ಕೂತ್ಕೊಂಡ್ವಿ. ಇನ್ನು ನಾನು ಹೊರಗಡೆ ಬಂದಮೇಲೆ ಫೋನ್ ತೆಗೆದ ತಕ್ಷಣವೇ ನೋಡಿದೆ, ಮೇನ್ ಬಾಗಿಲಿಂದ ಒಳಗಡೆ ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದೇ ಲೆವೆಲ್ಲಿಗೆ ಬಾಗಿಲುಗಳಿತ್ತು, ಎಲ್ಲ ಕಂಬಗಳು ಕೂಡ ಕಾಣಿಸ್ತಾ ಇತ್ತು. ನೋಡ್ಕೊತ ಹಾಗೆ ನಿಂತಿದ್ದೆ ಎಷ್ಟೊತ್ತು. ಆಮೇಲೆ ಇನ್ನೇನು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ದೇವಿ ದೇವಸ್ಥಾನ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡೆ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಇದೇ ಗೋಪುರಕ್ಕೇ ಅವರು ತೈಲಾಭಿಷೇಕ ಮಾಡೋದು. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ವಿ. ನೆಕ್ಸ್ಟು ನಾವು ಹೊರಟಿದ್ದು ಗಾನಗಟ್ಟಿ ಮಾಯಮ್ಮಂಗೆ, ಯಾಕಂದರೆ ಅಲ್ಲಿ ಹತ್ರ ಇದೆ ಅಲ್ವಾ. ಸೊ ನಾವು ಎರಡೂ ದೇವಸ್ಥಾನನೂ ಒಂದೇ ಸತಿಗೆ ಕವರ್ ಮಾಡ್ತೀವಿ. ಸೊ ಇನ್ನು ಗಾನಗಟ್ಟೆ ಮಾಯಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ತುಂಬಾ ಜನ ಇದ್ದರು. ನಾವು ಹೋಗಿದ್ದು ಮಂಗಳವಾರ ಆಗಿರೋದ್ರಿಂದ ತುಂಬಾ ಜನ ಆಲ್ರೆಡಿ ಅಲ್ಲಿ ಬಂದಿದ್ದರು. ನಾವು ಕೂಡ ಹೊರಟ್ವಿ. ಇದು ನಂಗೆ ಈ ದೇವಸ್ಥಾನ ಒಂಥರ ಚೆನ್ನಾಗಿ, ಒಂಥರ ಪೀಸ್ಫುಲ್ಲಾಗಿ ಅನಿಸುತ್ತೆ. ಇಲ್ಲಿಗೆ ಬಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ. ಹಾಗಾಗಿ ನಾನು ಯಾವಾಗಲೂ ಟೈಮ್ ಇದ್ದಾಗೆಲ್ಲ ಈ ದೇವಸ್ಥಾನಕ್ಕೆ ಬರ್ತಾನೇ ಇರ್ತೀನಿ. ಇನ್ನು ಈ ದೇವಸ್ಥಾನದ ಶಿಖರ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ.
ಇನ್ನು ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡೋಣ ಅಂತ ಹೊರಟಿದ್ವಿ. ಅಷ್ಟಾಗಿ ಏನು ಲೈನ್ ಕ್ಯೂ ಇರಲಿಲ್ಲ, ಬೇಗ ಬಂದಿದ್ವಿ ಅಲ್ವಾ, ಹಾಗಾಗಿ. ಇನ್ನು ಈ ದೇವಸ್ಥಾನ, ಈ ಒಂದು ಗಾಣಗಟ್ಟಿ ಮಾಯಮ್ಮನ ಕೊಲ್ಲಾಪುರದ ಮಹಾಲಕ್ಷ್ಮಿಯ ಪ್ರತಿರೂಪ ಅಂತ ಹೇಳ್ತಾರೆ. ಇಲ್ಲಿ ಹರಕೆ ಹೊತ್ತರೆ ಇಷ್ಟಾರ್ಥಗಳು ಈಡೇರುತ್ತೆ ಅಂತಲೂ ಕೂಡ ಹೇಳ್ತಾರೆ. ಇನ್ನು ದೇವಿಗೆ ನಾವೆಲ್ಲರೂ ನೋಡಿರ್ಬೋದು, ದೇವಿಗೆ ಅಲಂಕಾರ ಮಾಡೋದು ಹೂಗಳಿಂದ. ಆದರೆ ಇಲ್ಲಿ ಈ ಒಂದು ಮಾಯಮ್ಮ ದೇವಿಗೆ ಯಾವಾಗಲೂ ನೋಟಿನಿಂದನೇ ಹಾರ ಮಾಡಿ ಅಲಂಕಾರ ಮಾಡ್ತಾರೆ. ಆಮೇಲೆ ಏನೇ ಹರಕೆ ಇದ್ರೂ ಕೂಡ ಇದನ್ನ ದುಡ್ಡನ್ನು ನೋಟುಗಳನ್ನ ಹಾರ ಮಾಡಿ ಹಾಕಿದರೆ ಎಲ್ಲ ನಮ್ಮ ಇಷ್ಟಾರ್ಥಗಳು ಬೇಡಿಕೆ ಸಿದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ನೀವು ನೋಡ್ಬೋದು ದೇವ್ರ ಮೇಲೆ ಯಾವ ರೀತಿಯಾಗಿ ಮಾಲೆ ಎಲ್ಲ ಮಾಡಿ ಹಾಕಿದ್ದಾರೆ ಅಂತ ಹೇಳಿ. ಇನ್ನು ಮಕ್ಕಳಿಲ್ದವರು ಕೂಡ ಹರಕೆ ಹೊತ್ಕೊಂಡು ಆಮೇಲೆ ಮಗು ಎಷ್ಟು ತೂಕ ಇರುತ್ತೋ ಅಷ್ಟು ತುಲಾಭಾರ ಮಾಡಿಸಿ ಅಷ್ಟು ನೋಟುಗಳನ್ನು ಇಲ್ಲಿ ದೇವಿಗೆ ಅರ್ಪಿಸ್ತಾರೆ. ಇನ್ನು ಅದೆಲ್ಲ ನೋಡಿಕೊಂಡು ಹೊರ್ಗಡೆ ಬಂದ್ವಿ. ಹೊರ್ಗಡೆ ಬಂದ ತಕ್ಷಣ ತುಂಬಾ ಜನ ಇದ್ದರು. ಹಾಗಾಗಿ ಒಂದು ಸತಿ ಎಲ್ಲದನ್ನು ನೋಡಿಕೊಂಡು ನಾವು ಹೊರಟಿದ್ದು. ಪಕ್ಕದಲ್ಲೇ ಪ್ರಸಾದ ಇದೆ ಅಂತ ಹೇಳಿದ್ರು. ಸೊ ಪ್ರಸಾದ, ದೇವಸ್ಥಾನದ ಪ್ರಸಾದ ಸಿಗೋಕ್ಕೂ ಪುಣ್ಯ ಮಾಡಿರ್ಬೇಕಲ್ವ, ಹಾಗಾಗಿ ನಾವು ಕೂಡ ಪ್ರಸಾದನ ಸ್ವೀಕರಿಸೋಣ ಅಂತ ಹೋದ್ವಿ. ಅದರಲ್ಲೂ ಕೂಡ ಇವತ್ತು ಪಾಯಸ ಅನ್ನ ಸಾಂಬಾರಿತ್ತು. ಹೊಟ್ಟೆ ಬೇರೆ ಹಸಿತಾಯಿತು ಬೇಗ ಎದ್ದಿದ್ರಿಂದ, ಹಾಗಾಗಿ ಆರಾಮಾಗಿ ತಿಂದ್ಕೊಂಡು ಹೊರ್ಗಡೆ ಬಂದ್ವಿ. ಇನ್ನು ಹೊರಗಡೆ ಬಂದು ನೋಡಿದ್ರೆ ಕ್ಯೂ ಆಲ್ರೆಡಿ ಹೊರಗಡೆವರೆಗೂ ಕ್ಯೂ ಇದೆ. ನಾವು ಬೇಗ ಬಂದು ತುಂಬಾ ಒಳ್ಳೇದು ಮಾಡಿದ್ವಿ ಅಂತ ಅನ್ನಿಸ್ತು. ಅದಾದಮೇಲೆ ಅಲ್ಲಿ ಮಾವಿನಕಾಯಿ ಇತ್ತು, ತಿನ್ನಬೇಕು ಅನ್ನಿಸ್ತು. ಹಾಗಾಗಿ ತುಂಬ ದಿನ ಆಯಿತು ಮಾವಿನಕಾಯಿನೂ ತಿಂದಿರಲಿಲ್ಲ. ಇಲ್ಲಿ ಇತ್ತಲ್ಲ ಅಂತ ಹೇಳಿಬಿಟ್ಟು ಒಂದು ಮಾವಿನ ಹಣ್ಣನ್ನು ತೊಗೊಂಡ್ವಿ. ಅವರು 30 ರೂಪಾಯಿ ಹಂಗೆ ಹಿಂಗೆ ಅಂತಿದ್ರು. ಒಂದು 25 ರೂಪಾಯಿ ಮಾಡಿ ಬಾರ್ಗಿನ್ ಮಾಡಿ ಒಂದು ಮಾವಿನಕಾಯಿನ ತೊಗೊಂಡ್ವಿ. ತೊಗೊಂಡು ಅಲ್ಲಿಂದ ಹೊರಟಿದ್ದಾಯಿತು. ಏನೋ ಒಂಥರ ಖುಷಿ. ಅಭಿ ಅವ್ರ ಜೊತೆ ಹೊರಗಡೆ ಹೋಗೋದೇ ನಂಗೆ ಒಂಥರ ಎಷ್ಟು ಖುಷಿ, ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಸೊ ಅವ್ರು ಇವತ್ತು ನನ್ನ ಜೊತೆಗಿದ್ದಿದ್ದಕ್ಕೆ ಇವತ್ತಿನ ದಿನವೇ ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಅದು ಕೂಡ ನಿಜನೇ ಆಯಿತು. ಅವ್ರ ಜೊತೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ವಾಪಸ್ ಹೊರಟ್ವಿ. ಇನ್ನು ವಾಪಸ್ ಹೊರಟಿದ್ದಾಗ ಸ್ವಲ್ಪ ಮಳೆ ಬರೋ ಹಾಗಿತ್ತು. ಸ್ವಲ್ಪ ಮಳೆನೂ ಕೂಡ ಬಂತು. ಆದ್ರೂ ತೋಯಿಸ್ಕೊಂಡು ಸ್ವಲ್ಪ ಮನೆಗೂ ಬಂದಿದ್ದಾಯಿತು. ಇನ್ನು ಇವತ್ತಿಗೆ ಇಷ್ಟು, ಮತ್ತೆ ಸಿಗ್ತೀನಿ ನಾಳೆ.